ಎಲ್ಲ ಸಮಾಜವನ್ನು ಕರೆದು ಒಂದು ಶಾಂತಿ ಸಭೆಯನ್ನು ಆಯೋಜಿಸೋದು ಒಂದು ವಾಡಿಕೆಯಾಗಿದೆ ಮುಂಚೆಯಿಂದಲೂ. ಇಂಥ ಸಂದರ್ಭದಲ್ಲಿ ಎಲ್ಲ ಹೇಳ ಬಂದೆ, ರಂಜಾನ್ ಮೊದಲು ಉಗಾದಿ ಇದೆ, ರಂಜಾನ್ ಇದೆ, ಇದೇನೋ ಮೊಟ್ಟ ಮೊದಲಿಗೆ ಬಂದಿದ್ದಾರೆ. ಈದ್ ಮಿಲಾದ್ ದಿನ ಗಣೇಶ ಹಬ್ಬ ಬರ್ತಿತ್ತು. ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಬಳ್ಳಾರಿಯವರೆಲ್ಲ ಶಾಂತಿ ಪ್ರಿಯರು ಅಂತೇಳಿ ಹೆಸರುವಾಸಿಯಾಗಿದ್ದೀವಿ. ಯಾವತ್ತು ಯಾವ ತರದ್ದು ಗುಂಪು ಘರ್ಷಣೆ ಇರ್ಬೋದು ಅಥವಾ ಯಾವ್ದಾರ ಘಟನೆ ಆಗಿರ್ಬೋದು ಆಗ್ತಾ ಇಲ್ಲ, ಆಗೋದಿಲ್ಲ. ದೇವರಲ್ಲಿ ಪ್ರಾರ್ಥನೆ ಮಾಡೋಣ, ಮುಂದೆನೂ ಆಗ್ಬಾರ್ದು ಅಂತೇಳಿ. ಸಣ್ಣ ಪುಟ್ಟದ್ ಆಗ್ತದೆ ಸರ್. ನಮ್ಮ ಹುಡುಗರು ಮತ್ತೆ ಬೇರೆ ಸಮಾಜ ಹುಡುಗರು ಸಂಘರ್ಷ ಮಾಡ್ಕೊಟ್ರೆ ನಾವು ಒಂದು ಮುಖಂಡ ಜೊತೆಲಿ ಸ್ವಲ್ಪ ಜಗಳಾಡ್ತೀವಿ, ಪ್ರೀತಿ ವಿಶ್ವಾಸ. ಮತ್ತೆ ನೀವು ಡಿಪಾರ್ಟ್ಮೆಂಟ್ ಇದ್ರಿ ಮಧ್ಯಸ್ಥಿಕೆ ವಹಿಸಿ ಎಲ್ಲರಿಗೆ ಸಮಾಧಾನ ಮಾಡ್ತೀರಿ. ಇದೊಂದು ಹಿಸ್ಟ್ರಿ ಇದೆ ನಮ್ಮ ಬಳ್ಳಾರಿಯಲ್ಲಿ. ಸೊ ಜೊತೆಯಲ್ಲಿ ನಿನ್ನೆ ತಾನೇ ನಮ್ಮ ಮುಸ್ಲಿಂ ಸಮಾಜ ವತಿಯಿಂದ ನಮ್ಮ ಕಾಲೇಜ್ ನೇತೃತ್ವದಲ್ಲಿ ಒಂದು ಇಫ್ತಾರ್.